ಹಾಯ್ ಮಕ್ಕಳ, ನಾನು ಇವತ್ತು ನಿಮ್ಗೆ ಇನ್ನೊಂದು ಪುಟ್ಟ ಕಥೆಯನ್ನು ಹೇಳೋದಕ್ಕೆ ಬಂದಿದ್ದೀನಿ. ನನ್ನ ಹೆಸರು ನರ್ಸು ಅಂತ, ನರ್ಸು ಅಜ್ಜಿ. ನಿಮಗೆಲ್ಲರಿಗೂ ಒಂದು ಪುಟ್ಟ ಕತೆ ಹೇಳಕ್ಕೆ ಬಂದಿದ್ದೀನಿ. ಇವತ್ತು ನಾನು ಹೇಳೋ ಕತೆ ಒಬ್ಬ ಶಿಲ್ಪಿ ಕತೆ. ಶಿಲ್ಪಿ ಅಂದರೆ ಯಾರು? ಈ ಕಲ್ಲುಗಳನ್ನೆಲ್ಲ ಕೆತ್ತನೆ ಮಾಡಿ ವಿಗ್ರಹ ಮಾಡ್ತಾನಲ್ಲ, ಆ ಶಿಲ್ಪಿಯ ಕತೆ. ಒಂದು ಊರಿತ್ತು. ಆ ಊರಲ್ಲಿ ಒಬ್ಬ ಶಿಲ್ಪಿ ಇದ್ದ. ಆ ಶಿಲ್ಪಿ ಹೆಸರು ವರ್ಮ ಅಂತ. ಅವನೇನು ಮಾಡ್ತಾ ಇದ್ದ ಅಂದರೆ, ಒಳ್ಳೊಳ್ಳೆಯ ಶಿಲ್ಪ ಕಲ್ಲುಗಳನ್ನ ತಂದು ಅದನ್ನು ಒಳ್ಳೊಳ್ಳೆಯ ಕೆತ್ತನೆಯನ್ನು ಮಾಡಿ ಅದನ್ನೆಲ್ಲ ಮಾರ್ತಾ ಇದ್ದ. ಒಂದಿನ ಅವನ ಮನೆಯಲ್ಲಿ ಅವನು ಮಲ್ಕೊಂಡಿದ್ದ. ಆಗ ಕನಸಿನಲ್ಲಿ ಅವನಿಗೆ ಯಮ ಕಾಣಿಸ್ತಾನೆ. ಯಮ ಏನು ಮಾಡಿರ್ತಾನೆ, ಅವನ ದೂತರಿರ್ತಾರಲ್ಲ ಯಮ ಕಿಂಕರನ್ನ, ಅವರಿಬ್ಬರನ್ನ ಕಳಿಸಿ, ಹೋಗಿ ವರ್ಮನ ಪ್ರಾಣವನ್ನು ತಗೊಂಡು ಬನ್ನಿ, ಯಾಕೆ ಅಂದರೆ ಒಂದು ಆಯಸ್ ಮುಗ್ದಿದೆ ಅಂತ ಹೇಳ್ತಾರೆ. ಸರಿ, ಯಮ ಕಿಂಕರರು ಇಬ್ಬರು ಬರ್ತಾರೆ. ಬಂದು ಇನ್ನೇನು ಇವನನ್ನು ಕರಿಬೇಕು, ಇವನು ಮಲ್ಕೊಂಡು ಪಟ್ ಅಂತ ಎಚ್ಚರ ಆಗ್ಬಿಡುತ್ತೆ. ಎಚ್ಚರ ಆಗ್ಬಿಡ್ತಾನೆ, ಅಯ್ಯೋ ನಾನು ಕಂಡಿದ್ದಿವತ್ತು ಕನಸು, ಹಾಗಾದರೆ ನನ್ನ ಕನಸಿನಲ್ಲಿ ಯಮ ಬಂದಿದ್ದಾನೆ ಅಂದರೆ ನನ್ನ ಆಯಸ್ಸು ಮುಗೀತಾ ಇರಬೇಕು, ಹಾಗಾದರೆ ನಾನು ಇದರಿಂದ ತಪ್ಪಿಸ್ಕೊಳ್ಬೇಕಾದ್ರೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದ. ಅವನಿಗೆ ಒಂದು ಉಪಾಯ ಹೊಳಿತು. ಏನಪ್ಪ ಅಂತಂದರೆ, ತಾಡಿ ನಾನೊಂದು ಕೆಲಸ ಮಾಡ್ತೀನಿ, ನಂತರನೇ ಇರುವಂತಹ 10 ಗೊಂಬೆಗಳನ್ನ ತಯಾರಿಸ್ಬಿಡ್ತೀನಿ. ಆ 10 ಗೊಂಬೆಗಳ ಮಧ್ಯದಲ್ಲಿ ನಾನು ನಿಂತ್ಕೊಂಡ್ರೆ ಯಮ ಕಿಂಕರರು ಬಂದರೆ ನಾನು ಯಾರು ಅಂತ ಗುರ್ತಿಡಿಯೋಕ್ಕೆ ಆಗಲ್ಲ ಅವ್ರಿಗೆ. ಆಗ ಅವ್ರೇನು ಮಾಡ್ತಾರೆ, ಯಾರು ಸಿಕ್ಕಲಿಲ್ಲ ಅಂತ ಹೇಳಿ ವಾಪಸ್ ಹೊರಟೋಗ್ತಾರೆ ಅಂತ ಬುದ್ಧಿ ಉಪಯೋಗಿಸ್ಬಿಟ್ಟು ಕೂತ್ಕೊಂಡು ಏನು ಮಾಡ್ದ, 10 ಗೊಂಬೆಗಳನ್ನ ಅವನ ಥರನೇ ಇರುವಂತಹ 10 ಗೊಂಬೆಗಳನ್ನ ಕೆತ್ಬಿಟ್ಟ. ಸೇಮ್ ಟು ಸೇಮ್ ಅವನ ಥರನೇ ಇರೋ ಹಾಗೆ ಕೆತ್ಬಿಟ್ಟ. ಎಲ್ಲ ಕೆತ್ಬಿಟ್ಟಿದ್ರೆ ಉದ್ದಕ್ಕೂ ಜೋಡಿಸ್ಬಿಟ್ಟ. ಮಧ್ಯದಲ್ಲಿ ಅವನು ಕೂಡ ಆ ಗೊಂಬೆದು ಬಣ್ಣ, ಕಲ್ಲಿನ ಬಣ್ಣವನ್ನು ಹಚ್ಕೊಂಡು ಮಧ್ಯದಲ್ಲಿ ನಿಂತ್ಬಿಟ್ಟ. ನಿಜವಾಗಿ ಅವನ ಆಯಸ್ ಮುಗ್ದಿತ್ತು. ಯಮ ಏನು ಮಾಡ್ದ, ಕಿಂಕರನ್ನ ಕರೆದ, ಹೋಗಿ ವರ್ಮನ ಪ್ರಾಣವನ್ನು ತಗೊಂಡು ಬನ್ನಿ, ಅವನ ಆಯಸ್ ಮುಗ್ದಿದೆ ಅಂತ ಕಳಿಸಿದ. ಅವ್ರೇನು ಮಾಡಿದ್ರು, ಬಂದರು. ಬಂದ್ಬಿಟ್ಟಿದ್ದಾನೆ, ಇವ್ರ ಮನೆ ಹತ್ರ ಬಂದು ನಿಂತ್ಕೊಂಡು ನೋಡ್ತಾರೆ, ಫುಲ್ಲು ಗೊಂಬೆಗಳೆಲ್ಲ 10 ಪ್ಲಸ್ ಇವನು ಒಂದು ನಿಂತಿದ್ದಾನೆ, 11 ಗೊಂಬೆಗಳು ಉದ್ದಕ್ಕೂ ನಿಂತಿದೆ. ಸ್ವಲ್ಪ ನೋಡ್ತಾರೆ, ಯಾರನ್ನ ಎತ್ಕೊಂಡು ಹೋಗೋಣ, ಇದ್ರೊಳಗೆ ಯಾರು ವರ್ಮ ಅಂತ ತಿಳ್ಕೊಳ್ಳೋಣ, ಎಲ್ಲ ಒಂದೇ ಥರ ಇದ್ದಾರೆ, ಅವ್ರಿಗೆ ಗೊತ್ತಾಗಲ್ಲ. ಅವ್ರೇನು ಮಾಡ್ತಾರೆ, ವಾಪಸ್ ಮತ್ತೆ ಯಮನ ಹತ್ರಕ್ಕೆ ಹೋಗ್ತಾರೆ. ಯಮನ ಹತ್ರ ಹೋಗ್ಬಿಟ್ಟು, ಮಹಾಪ್ರಭುಗಳೇ, ಅಲ್ಲಿ 11 ವ್ಯಕ್ತಿಗಳಿದ್ರು, ಆ 11 ವ್ಯಕ್ತಿಗಳಲ್ಲಿ ವರ್ಮ ಯಾರು ಅಂತ ನಮಗೆ ಕಂಡುಹಿಡಿಯೋಕ್ಕಾಗಲಿಲ್ಲ, ಅದಕ್ಕೆ ನಾವು ವಾಪಸ್ ಬಂದ್ಬಿಟ್ವಿ.
ಯಮನ್ಗೆ ಕೋಪ ಬಂದ್ಬಿಡುತ್ತೆ. ಯಾಕೆಂದರೆ ಸಮಯ ಮುಗಿದ್ಮೇಲೆ ಆ ಮನುಷ್ಯ ಒಂದು ನಿಮಿಷನೂ ಇರೋ ಹಾಗಿಲ್ಲ. ಆಕೆ ಹೇಳ್ತಾರೆ, ಇಲ್ಲ ನೀವು ಹೋಗಿ ಹೇಗಾದರೂ ಮಾಡಿ ಅವನ್ನ ಕಂಡುಹಿಡಿದು ಕರ್ಕೊಂಡು ಬರ್ಬೇಕು, ಇಲ್ಲಾಂದರೆ ನಿಮಗೆ ಪನಿಷ್ಮೆಂಟ್ ಕೊಡ್ತೀನಿ, ನಿಮಗೆ ಶಿಕ್ಷೆ ಕೊಡ್ತೀನಿ. ಅವ್ರು ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಯಮ ಮತ್ತೆ ಕರಿತಾನೆ, ಬನ್ನಿ ಇಲ್ಲಿ ಅಂತ ಕರೀತಾನೆ. ಏನು ಮಹಾಪ್ರಭುಗಳೇ? ಆಗ ಅವ್ನು ಹೇಳ್ತಾನೆ, ನೀವು ಒಂದು ಕೆಲಸ ಮಾಡಿ, ಅಲ್ಲಿ ನಿಂತ್ಕೊಂಡು ಆ ಗೊಂಬೆಗಳನ್ನು ಒಂದೊಂದು ಗೊಂಬೆನಲ್ಲೂ ಒಂದೊಂದು ಲೋಪವನ್ನು ಕಂಡುಹಿಡಿಯೋಕ್ಕೆ ಶುರು ಮಾಡಿ. ಆಗ ನಿಜವಾದ ಕೆತ್ತನೆ ಮಾಡಿರುವಂಥವನು ಹೊರಗೆ ಬರ್ತಾನೆ. ಯಾಕೆ ಅಂದರೆ ಯಾವುದೇ ಶಿಲ್ಪಿಗೂ ತಾನು ಮಾಡಿರುವ ಕೆಲಸ ಸರಿ ಇಲ್ಲ ಅಂತ ಹೇಳಿದ್ರೆ ಅವನು ಸಹಿಸ್ಕೊಳ್ಳಲ್ಲ ಅಂತ ಗುಟ್ಟನ್ನು ಹೇಳಿ ಕಳಿಸ್ತಾನೆ. ಯಮಕಿಂಕರವ್ರು ಬರ್ತಾರೆ ಕೆಳಗಡೆಗೆ, 11 ಗೊಂಬೆಗಳು ನಿಂತಿವೆ. ಆ ಗೊಂಬೆ ಮುಂದೆ ನಿಂತ್ಕೊಳ್ತಾರೆ, ನೋಡ್ತಾರೆ, ಇವ್ರು ಯಾರನ್ನ ಕಂಡುಹಿಡಿಯೋದು ಅಂತ ಗೊತ್ತಾಗ್ತಿಲ್ಲ. ಒಬ್ಬ ಏನು ಮಾಡ್ತಾನೆ, ಏ ಈ ಗೊಂಬೆದು ಮೂಗು ನೋಡೋ, ಚೆನ್ನಾಗಿಲ್ಲ ಅಲ್ವಾ, ಸರಿಯಾಗಿ ಕೆತ್ತನೆ ಮಾಡಿಲ್ಲ ಅಲ್ವಾ, ಏ ಇದು ಸರಿಯಾಗಿ ಮಾಡಿಲ್ಲ. ಇನ್ನೊಂದು ಗೊಂಬೆ ಹತ್ರ ಹೋಗ್ತಾರೆ, ಏ ಇದ್ರ ತಲೆ ಕೂದಲು ನೋಡು ಹೆಂಗೆ ಮಾಡಿದ್ದಾನೆ, ಏ ಚೆನ್ನಾಗಿ ಮಾಡಿಲ್ಲ ಈ ಗೊಂಬೆದು ಕೂದಲನ್ನ, ಹಾಗಾಗಿ ಈ ಗೊಂಬೆದು ಅವ್ನು ಕೆತ್ತನೆ ಮಾಡಿರೋ ಒಂದು ಸರಿ ಇಲ್ಲ. ಹೀಗೆ ಒಂದೊಂದು ಗೊಂಬೆದು ಒಂದೊಂದು ದೋಷವನ್ನು ಹೇಳ್ತಾ ಹೋಗ್ತಿರ್ತಾರೆ. ಇವನು ಕಷ್ಟ ಪಡ್ಕೊಂಡು ಮಧ್ಯದಲ್ಲಿ ನಿಂತಿರ್ತಾನೆ. ಅವ್ರು ಬೈತಾ ಇದ್ದಂತಹ, ಅವರು ಇದು ತೆಗಳ್ತಾ ಇದ್ದಂತಹ ಮಾತುಗಳನ್ನ ಕೇಳಿ ಅವರಿಗೆ ಬಹಳ ಕೋಪ ಬಂದ್ಬಿಡುತ್ತೆ. ತಕ್ಷಣಕ್ಕೆ ಏನು ಮಾಡ್ತಾನೆ, ಆಚೆ ಬರ್ಬಿಡ್ತಾನೆ, ಏ ಏನು ಹಾಗೆ ಹೇಳ್ತಿದ್ದೀರಾ, ನಾನು ಮಾಡಿರೋಂಥ ಕೆತ್ತನೆಯಲ್ಲಿ ಲೋಪ ಕಂಡುಹಿಡಿತಾ ಇದ್ದೀರಾ, ನಾನು ಯಾವತ್ತೂ ಆ ಥರ ಮಾಡಲ್ಲ, ನಾನು ಕೆತ್ತನೆ ನಾನು ಯಾವಾಗಲೂ ಶುದ್ಧವಾಗೇ ಮಾಡ್ತೀನಿ ನಾನು ಅಂತ ಬರ್ತಾನೆ. ಆಗ ಅವರಿಬ್ಬರು ನಕ್ಬಿಟ್ಟು ಹೇಳ್ತಾರೆ, ಹೌದು ನೀನು ಮಾಡಿರೋದು ಒಂದೇ ಒಂದು ತಪ್ಪು, ಆ ಗೊಂಬೆಗಳು ಯಾವುದು ಮಾತಾಡಲ್ಲ, ಆದರೆ ನೀನು ಮಾತಾಡ್ತಾ ಇದೀಯಾ, ಹಾಗಾಗಿ ನೀನೇ ವರ್ಮ, ಬಾ ನೀನು ಯಮ ಕರೀತಿದ್ದಾನೆ ಅಂತ ಅವರು ಬಿಗ್ಯ ಕಟ್ಕೊಂಡು ಅವನು ಯಮಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ಯಮಲೋಕಕ್ಕೆ ಬಂದ ತಕ್ಷಣ ಯಮ ಹೇಳ್ತಾನೆ, ಹಾ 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 ಬಂದ್ಯಾ ವರ್ಮ ಅಂತ ಹೇಳ್ತಾನೆ. ಆಗ ಅವ್ನು ಹೇಳ್ತಾನೆ, ಹೌದು ನಾನು ಮಾಡಿದ ತಪ್ಪಾಯಿತು, ಕ್ಷಮಿಸ್ಬಿಡಿ ಅಂತ ಹೇಳ್ತಾನೆ. ಇಲ್ಲ ಅಂತ ಹೇಳಿ ಅವನಿಗೆ ಅವನ ಆಯುಸ್ ಮುಗ್ದಿರುತ್ತೆ. ಮುಗಿದ ತಕ್ಷಣ ಅವನು ಯಮ ತಗೊಂಡು ಹೋಗ್ತಾನೆ, ಮತ್ತೆ ಅವನನ್ನು ಅಲ್ಲಿ ಇಟ್ಕೊಂಡ್ಬಿಡ್ತಾನೆ. ಆಗ ಅದರಿಂದ ಈ ಕಥೆಯಿಂದ ನಿಮಗೆ ಹೇಳುವಂಥದ್ದು ನೀತಿ ಏನು ಗೊತ್ತಾ ಮಕ್ಕಳ, ಮನುಷ್ಯ ತುಂಬ ಬುದ್ಧಿವಂತ, ಆದರೆ ಅಹಂಕಾರಿ. ತನಗೆಲ್ಲ ಗೊತ್ತು, ತಾನು ಹೇಗೋ ತಪ್ಪಿಸ್ಕೋಬೋದು, ತಾನು ಏನಾದ್ರು ಮಾಡಿ ಈ ಜಾಗದಿಂದ ನಾನು ಹೋಗ್ಬೋದು ಅಂತೇಳಿ ಅತೀ ಬುದ್ಧಿವಂತನ ತೋರ್ಸಕ್ಕೆ ಹೋಗ್ತಾನೆ. ಆ ಅತೀ ಬುದ್ಧಿವಂತನ ತೋರಿಸಿದೇನಾಗುತ್ತೆ, ಅವನಿಗೆ ಮುಳ್ಳಾಗತ್ತೆ ಅಂತ ಈ ಕತೆ ಮೂಲಕ ನಿಮಗೆಲ್ಲಕ್ಕೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಕತೆ ಚೆನ್ನಾಗಿತ್ತಾ, ಇಷ್ಟ ಆಯ್ತಾ? Okay, bye.